ಹಾ, ಮೊದಲನೇ ಬಾರಿಗೆ ಫ್ಯಾನ್ಸ್ ರಿಯಾಕ್ಷನ್ ನೋಡಿ ಫಸ್ಟ್ ಟೈಮು ಹೇಗೆ ಅನಿಸ್ತಾ ಇದೆ ಅವ್ರ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ದು?
ನನಗೆ ತುಂಬಾ ಖುಷಿ ಆಗ್ತಿದೆ. ಲೈಕ್ ಇದೆಲ್ಲ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್. ಲೈಕ್ ಥಿಯೇಟರ್ ಆ ವಿಷುವಲ್ಸ್ ಇರ್ಬೋದು, ಚಪ್ಪಾಳೆ ಇರ್ಬೋದು, ಅದೆಲ್ಲ ನಂಗೆ ತುಂಬಾ ಖುಷಿ ಅನ್ಸ್ತಿದೆ. ಅದರಲ್ಲೂ ನಂದು ಕೆಲವು ಶಾರ್ಟ್ಸ್ಗಳು ಎಂಟ್ರಿ ಬಂದಾಗ ವಿಷಿಲ್ ಬಂತು, ನಂಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಒಂಥರ ಎಮೋಷನಲ್ ಆಗ್ತಿದ್ದೀನಿ ನಾನು. ಅದು ತುಂಬಾ ಇಷ್ಟ ಆಯ್ತು. ಅಂಡ್ ಕಂಪ್ಲೀಟ್ ಸಿನಿಮಾ ಏನಿದೆ ಎಲ್ಲರಿಗೂ ಇಷ್ಟ ಆಗಿದೆ. ಅಂಡ್ ಎಲ್ಲಾ ಕ್ರೆಡಿಟ್ಸ್ ನಮ್ಮ ಡೈರೆಕ್ಟರ್ ರಂಜಿತ್ ಸರ್ಗೆ ಹೋಗುತ್ತೆ. ಅಂಡ್ ಕೊನೆವರೆಗೂ ಸಿನಿಮಾ ಕೂರ್ಸುತ್ತೆ ಎಲ್ಲಾರನು. ಸೊ ಇದು ನೀವೇ ನೋಡ್ಬೋದು ಇಲ್ಲಿ ಎಷ್ಟು ಗಲಾಟೆ ಇದೆ, ಎಷ್ಟು ಇಷ್ಟಪಡ್ತೀರಂತ. ಸೊ ಚೆನ್ನಾಗಿ ಬಂದಿದೆ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ.
ಓಕೆ, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋದಾದ್ರೆ ಎಷ್ಟು ಖುಷಿ ಕೊಟ್ಟಿದೆ ಇದೊಂದು ಕ್ಯಾರೆಕ್ಟರ್?
ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ, because ಇಲ್ಲಿರೋರು ಆಲ್ರೆಡಿ ನನ್ನ ಟೀಚರ್ ಅಂತಿದಾರಲ್ಲ, ಸೊ ಅಲ್ಲಿ ಕನೆಕ್ಟ್ ಆಗಿದೆ ಅವ್ರಿಗೆ ಅನ್ಬಿಟ್ಟು. ಅಂಡ್ ನಂದೊಂದು ಶಾರ್ಟ್ ಬರುತ್ತೆ, ಅದು ಪರ್ಟಿಕ್ಯುಲರ್ ಶಾರ್ಟ್ಗೆ ಹತ್ತಿದ್ದೀನಿ ಅಂತಂದ್ರು ಕೆಲವರು. ಸೊ ಅಳು ಬರ್ಸಿದೆ ಅಂದಾಗ ಅಲ್ಲ ಅಲ್ಲಿ ಒಬ್ರು ಆರ್ಟಿಸ್ಟ್ ವಿನ್ ಆಗೋದು. ಸೊ I feel ಅಲ್ಲಿ ವಿನ್ ಆಗಿದ್ದೀನಿ ಅನ್ಬಿಟ್ಟು.
ಎಸ್ ಮ್ಯಾಮ್, ಈಗ ಫ್ಯಾನ್ಸ್ ರಿಯಾಕ್ಷನ್ ಈ ತರ ಇದೆ, ಒಳ್ಳೆ ಕಂಟೆಂಟ್ ಕೊಟ್ರೆ ಕನ್ನಡ ಸಿನಿಮಾ ಪ್ರೇಕ್ಷಕರು ನೋಡೇ ನೋಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಈ ನಿಟ್ಟಿನಲ್ಲಿ ನೀವು ಕತೆ ಕೇಳಿದಂಥವ್ರು ಮೊದಲನೇ ಬಾರಿಗೆ ಆ ಅವಾಗ ಹೇಗೆ ಅನಿಸ್ತಾ ಇತ್ತು ನಿಮ್ಗೆ ಕತೆ ಕೇಳಿದಾಗ? ಮತ್ತೆ ಈ ರೀತಿಯಾದಂತ ಒಂದು ದೊಡ್ಡ ಮಟ್ಟಿನ ಯಶಸ್ಸು ಸಿಗುತ್ತೆ ಅಂತ ಏನಾದ್ರು ಎಕ್ಸ್ಪೆಕ್ಟೇಷನ್ ಸಿಕ್ತಾ ಅಂತ?
ಸರ್, ಅಂದ್ರೆ ಕತೆ ಕೇಳಿದಾಗ ನಂಗೆ ತುಂಬಾ ಇಷ್ಟ ಆಗಿತ್ತು. ಅಂಡ್ ಡೆಫಿನೆಟ್ಲಿ ಇದೇನೋ ಒಂದು ಆಗುತ್ತೆ, ಒಳ್ಳೆ ರೀತಿಯಲ್ಲಿ ಆಗುತ್ತೆ ಅಂತ ಅನ್ಸ್ತು. ಅದು ನಂಗೆ ಇವಾಗ ಲೈಕ್ ಗೊತ್ತಾಗ್ತಿದೆ ಇಲ್ಲಿ ಜನ ನೋಡಿ ಅವ್ರ ರೆಸ್ಪಾನ್ಸ್ ಮತ್ತೆ ಅವ್ರದ್ದು ರಿವ್ಯೂಸ್ ಎಲ್ಲ ನೋಡಿ. ಸೊ ನಂಗೆ ಏನ್ ಮಾತಾಡ್ಬೇಕು ಗೊತ್ತಾಗ್ತಿಲ್ಲ, ಒಂಥರ ಖುಷಿಲಿದ್ದೀನಿ ನಾನು. ಸೊ ಸಿಕ್ಕಾಪಟ್ಟೆ ಖುಷಿ ಇದೆ.
Yes yes all the very best madam ನಿಮ್ಮ ಫ್ಯೂಚರ್ಗೆ, ಹಾಗೇನೆ ಏನು ಮುಂದೆ ಬರುವಂತ upcoming project.
Thank you sir. And ಎಲ್ಲರೂ ದಯವಿಟ್ಟು ಬನ್ನಿ, supplier shankara ಸಿನಿಮಾ ನೋಡಿ ಸಪೋರ್ಟ್ ಮಾಡಿ.
Yes.
ಅಂಡ್ thank you ನಿಮಗೂ ಕೂಡ.